Three, two, one, start.
ಎಲ್ಲರಿಗೂ ಶುಭೋದಯ. ಇಂದಿನ ಶುಭ ನುಡಿ: ಆತ್ಮವಿಶ್ವಾಸದಿಂದ ಚೈತನ್ಯ, ಚೈತನ್ಯದಿಂದ ಉತ್ಸಾಹ, ಉತ್ಸಾಹದಿಂದ ಕನಸು, ಕನಸಿನಿಂದ ಗುರಿ, ಗುರಿಯಿಂದ ಸಾಧನೆ, ಸಾಧನೆಯಿಂದ ಆತ್ಮತೃಪ್ತಿ. ಯಾವ್ದನ್ನು ಬಿಟ್ಟರೂ ಆತ್ಮವಿಶ್ವಾಸ ಬಿಡಬೇಡ. ಧನ್ಯವಾದಗಳು. ಎಲ್ಲರಿಗೂ ಶುಭೋದಯ. ಇಂದಿನ ಶುಭ ನುಡಿ: ಮನಸ್ಸಿಟ್ಟು ಕಲಿತ ಅಕ್ಷರ, ಮೈ ಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟಪಟ್ಟು ಮಾಡುವ ದೈವಭಕ್ತಿ ಯಾರನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ರಾಧೇ ರಾಧೆ. ಶ್ರೀಕೃಷ್ಣನ ನುಡಿ. ಸರ್ವೇ ಜನೋ ಸುಖಿನೋ ಭವಂತು. ದಯವೇ ಧರ್ಮದ ಮೂಲವಯ್ಯ. ಧನ್ಯವಾದಗಳು. ಎಲ್ಲರಿಗೂ ಶುಭೋದಯ. ಇಂದಿನ ಶುಭ ನುಡಿ: ಬದುಕಿನಲ್ಲಿ ಬದ್ಧತೆ, ಮಾತಿನಲ್ಲಿ ಮಾನ್ಯತೆ, ಸಮರದಲ್ಲಿ ಸಿದ್ಧತೆ, ಎಲ್ಲರಲ್ಲಿ ಏಕತೆ, ಆಸೆಯಲ್ಲಿ ಅಳತೆ, ಸಮಯದಲ್ಲಿ ದಕ್ಷತೆ, ಕೆಲಸದಲ್ಲಿ ದೃಢತೆ, ನವಿರಾದ ನಡತೆ, ಓದಿನಲ್ಲಿ ಏಕಾಗ್ರತೆ, ಸಮರದಲ್ಲಿ ಸಮಗ್ರತೆ, ಆಸೆಯಲ್ಲಿ ಅಗ್ರತೆ, ವಿನಯದಲ್ಲಿ ನಮ್ರತೆ, ನಡೆಯಲ್ಲಿ ಸೌಮ್ಯತೆ, ಇವುಗಳಿಂದ ಹೆಚ್ಚುತ್ತೆ ನಿಮ್ಮ ಘನತೆ. ಧನ್ಯವಾದಗಳು. ಸರ್ವಜ್ಞನ ವಚನಗಳು: ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಯುವುದು ಬುತ್ತಿ. ಸರ್ವಜ್ಞ. ಮೂರ್ಖನಿಗೆ ಬುದ್ಧಿಯನ್ನು ನೂರ್ಕಾಲ ಪೇಳಿಯರು, ಗೋರ್ಕಲ್ಲ ಮೇಲೆ ಮಳೆಗೆರೆದರೆ ಆ ಕಲ್ಲು ನೀರು ಕುಡಿಯುವುದೇ ಸರ್ವಜ್ಞ. ನಡೆಯೋದೊಂದೇ ಭೂಮಿ, ಕುಡಿಯೋದೊಂದೇ ನೀರು, ಸುರಿಯೋಗ್ನಿ ಒಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತನದು ಸರ್ವಜ್ಞ. ಕೊಟ್ಟು ಕೆಟ್ಟವರಿಲ್ಲ, ತಿಂದು ಬದುಕಿದವರು ಇಲ್ಲ, ಕೊಟ್ಟು ಕದಿಯಬೇಡ, ಕೊಟ್ಟಾಡಿಕೊಳ್ಳಬೇಡ ಸರ್ವಜ್ಞ. ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಲಿಯ ನರಿಯರು, ಗುರುವಿಂದ ಬಂಧುಗಳು ಉಂಟೇ ಸರ್ವಜ್ಞ. ಅಡುಕಿ ಇಲ್ಲದ ವೀಳ್ಯ, ಕಿಟಕಿ ಇಲ್ಲದ ಮನೆಯು ಒರಕು ಬಾಯಿಯವಳ ಮನೆ ಬಾರ್ದೆ ಎಣ್ಣೆಯ ಕುಡಿಕೆ ಒಳದಂತೆ ಸರ್ವಜ್ಞ. ಧನ್ಯವಾದಗಳು. ಶುಭೋದಯ. ಇರುವಂತಿದ್ದರೆ ಪುಸ್ತಕದಂತೆ ಇರು, ನೀನೇನು ಎಂದು ಅರಿವಾಗದಂತೆ, ನಿನ್ನಂತರಾಳ ಓದಿದಾಗಲೇ ಅರ್ಥವಾಗುವಂತೆ, ಮುಖಪುಟದಲ್ಲಿ ಮನ್ನ ಸಂಗತಿ ತಿಳಿಯದಂತೆ, ಜೊತೆ ಕಳೆದಾಗಲೇ ಪೂರ್ಣ ಮಾಹಿತಿ ದೊರೆಯುವಂತೆ. ಇರು ಪುಸ್ತಕದಂತೆ, ಜ್ಞಾನವಿದ್ದರೂ ಬೀಗದಂತೆ, ಆಸಕ್ತರು ಮಾತ್ರ ನಿನ್ನತ್ತ ಬಾಗುವಂತೆ. Thank you. Good morning, everyone. You cannot change your future, but you can change your habits. Surely your habits will change your future. Thank you. ಮನಸ್ಸಿಟ್ಟು ಕಲಿತ ಅಕ್ಷರ, ಮೈ ಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟಪಟ್ಟು ಮಾಡುವ ದೈವಭಕ್ತಿ ಯಾರನ್ನೂ ಯಾವತ್ತೂ ಕೈ ಬಿಡುವುದಿಲ್ಲ. ರಾಧೇ ರಾಧೆ. ಶ್ರೀಕೃಷ್ಣನ ನುಡಿ. ಧನ್ಯವಾದ.
ಎಲ್ಲರಿಗೂ ಶುಭೋದಯ. ನಾನು ಇವತ್ತು ಆ, ಭಗವದ್ಗೀತೆಯ ಸಾಲುಗಳನ್ನು ಹೇಳುತ್ತಿದ್ದೇನೆ. ಫಲಾಫಲಗಳ ಚಿಂತೆ ಬಿಡು, ಪ್ರಾಮಾಣಿಕ ಪ್ರಯತ್ನ ಮಾಡು. ಸವಾಲುಗಳು ಎದುರಾದಾಗ ಇಡಿಯಂತಾಡಬೇಡ, ಧೈರ್ಯದಿಂದ ಎದುರಿಸು. ಸಾವಿಗೆ ಹೆದರಬೇಕಿಲ್ಲ, ಏಕೆಂದರೆ ನೀನು ದೇಹವಲ್ಲ, ಆತ್ಮ ಮತ್ತು ಆತ್ಮಕ್ಕೆ ಸಾವಿಲ್ಲ. ಬದುಕಿನಲ್ಲಿ ವ್ಯತಿರಿಕ್ತ ಸನ್ನಿವೇಶಗಳು ಸಹಜ, ಅವನ್ನು ಧೈರ್ಯದಿಂದ ಎದುರಿಸು. ನಿಮ್ಮ ಪ್ರತಿಯೊಂದು ನಡೆ ಫಲಿತಾಂಶದ ಗತಿಯನ್ನು ನಿರ್ಧರಿಸುತ್ತಾ ಇರುತ್ತದೆ. ಎಲ್ಲ ಬಗೆಯ ದ್ವಂದ್ವಗಳನ್ನು ಸಮಚಿ ಆ, ಸಮಚಿತ್ತದಿಂದ ಸ್ವೀಕರಿಸಿ. ಬಯಕೆಗಳು ಬರುತ್ತಲೇ ಇರುತ್ತವೆ, ಹೋಗುತ್ತಲೇ ಇರುತ್ತವೆ, ಅವುಗಳಿಗೆ ಬಲಿಯಾಗಬೇಡಿ. ಎಲ್ಲವನ್ನು ಮಾಡುವನು ನಾನೇ ಎಂಬ ಅಹಂಕಾರ ತೊರೆದು ನಾನು ನಿಮಿತ್ತ ಮಾತ್ರ ಎಂಬ ಅರಿವನ್ನು ಬೆಳೆಸಿಕೊಳ್ಳಿ. ಧನ್ಯವಾದಗಳು. ಗುರುವೆಂದರೆ ಹಾಗೆ ಕಾಣದ ದಾರಿಯ ಕಲ್ಲು ಮುಳ್ಳುಗಳ ಸರಿಸಿ ಬದುಕಿನ ಹಾದಿಯ ತೋರಿಸಿದ ತ್ಯಾಗಮಹಿ, ಮೇಲು ಕೀಳು ಬಡವ ಬಲ್ಲಿದ ಭೇದವ ತೋರದೆ ಹಸಮಣ್ಣಿನ ಹದಗೊಡಿಸಿ ಮಡಿಕೆಯಾಗಿಸಿದ ಸಹನಮಹಿ, ಪುಟ್ಟ ಕೈಗಳ ಹಿಡಿದು ಹೃದಯದ ಕಣ್ಣ ತೆರೆಸಿ ಅಜ್ಞಾನವ ಅಳಿಸಿ ಬುದ್ಧಿಯ ತಿದ್ದುವ ಕರುಣಾಮಹಿ, ಬದುಕಿನ ಸಂತೆಯಲ್ಲಿ ನೂರು ಮನಸ್ಸುಗಳ ತಿದ್ದಿ ತೀಡುವ ಗಂಧದ ಕೊರಡಂತೆ ಬದುಕು ಸವೆಸುವ ಮಮತಾಮಹಿ, ಜಗದ ಅಂಧಕಾರವ ಅಳಿಸಿ ಜ್ಞಾನದ ದೀಪವ ಬೆಳಗಿಸುವ ತ್ಯಾಗಮಹಿ. ಎನಿತು ಬಣ್ಣಿಸಲಿ ಗುರುವೆ ನಾನಿನ್ನ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ಎಲ್ಲರಿಗೂ ಶಿಕ್ಷಣ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದಗಳು.